ಸ್ನೇಹಿತರೆ, ದೇವಸ್ಥಾನದ ಸ್ವಲ್ಪ ಮುಂದಕ್ಕೆ ಬಂದರೆ, ಸ್ವಲ್ಪ ಮುಂದಕ್ಕೆ ಹಂಗಂದರೆ ಹಂಗೆ ಬಂದರೆ ಇಲ್ಲಿ ತೀರ್ಥಂಕರರ ಪಾದಗಳು ಪಾದಗಳು ನೋಡಿ ಯಾವ ಥರ ಮಾಡಿದ್ದಾರೆ ಅಂತಂದರೆ ಈ ಥರ ಎಲ್ಲ ತೀರ್ಥಂಕರರ ಪಾದಗಳು ಮಾಡಿದ್ದಾರೆ. ಆಯಿತಾ, ಈ ಥರ ಇರುತ್ತೆ. ನೋಡಿಸಿ ಬನ್ನಿ ಒಂದೊಂದೇ ಒಂದೊಂದೇ ನಿಮಗೆ. ಆಯಿತಾ, ಇಲ್ಲಿ ಚಂದ್ರಪ್ರಭಾ jainaru ಲಲಿತರವರ ಕೂಟ, ಎಂಟನೇ ತೀರ್ಥಂಕರರು, ಆರು ತಿಂಗಳ ತಪಗೈದವರು ಅಂತೇಳಿ ಚಂದ್ರಪ್ರಭಾದವರು. ಹೀಗೆ ಫುಲ್ಲು ಲಿಸ್ಟು. ಆಯಿತಾ, ಹೀಗೆ ಒಂದು ಸುಮಾರು ಜಾಸ್ತಿ ಇದ್ದಾವೆ, ಅದನ್ನೆಲ್ಲ ತೋರಿಸ್ತೀನಿ ನೋಡಿ. ಇವ್ರ ಪಾದಗಳು ಹಾಂ ಹೀಗೆ ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಲೊಕೇಶನ್ನು. ಹಾಂ, ಎಲ್ಲರೂ ಆಗಮಿಸಿ ನೋಡಿ, ತುಂಬ ಚೆನ್ನಾಗಿದೆ. ಹ್ಞೂ, ಬೆಟ್ಟದ ತಪ್ಪಲಲ್ಲಿರೋದು. ಆಯಿತಾ, ಹಾಗೆ ಒಂದೊಂದು ಒಂದೊಂದೇ ತೀರ್ಥಂಕರು ತೋರಿಸ್ತಾ ಇರ್ತೀನಿ, ಬನ್ನಿ. ಹ್ಞೂ, ಇಲ್ಲಿ ಇಲ್ಲೊಬ್ರು ಇದ್ದಾರೆ. ಇಲ್ಲಿ ಸುಪಾರ್ಶ್ವನಾಥ jainaru, ಪ್ರಭಾಸಕೂಟ, ಏಳನೇ ತೀರ್ಥಂಕರರು, ಹೀಗೆ ಸುಮಾರು ಇದ್ದಾವೆ, ಅದನ್ನೆಲ್ಲ ತೋರಿಸ್ತೀನಿ. ಆಯಿತಾ, ಅವ್ರ ಪಾದಗಳು ಹಾಗೆ ಅವ್ರು ಕಟ್ಟಿರುವಂಥ ಸ್ತಂಭಗಳು ಎಲ್ಲ ಇಲ್ಲಿ ಇರ್ತಾವೆ ನೋಡ್ರಿ, ಪಾದಗಳು ಹೀಗೆ. ಬನ್ನಿ, ಇನ್ನು ಹೀಗೆ ಈ ಥರ ಬೇಜಾನ್ ಇದ್ದಾವೆ, ಈ ಥರ ತೋರಿಸ್ತಾ ಇರ್ತೀನಿ. ಇಲ್ಲಿನ ಪ್ರಕೃತಿ ಆಯಿತಾ, ಮತ್ತು ಈ ಸವಿಯೋದಕ್ಕೆ ತುಂಬ ಚೆನ್ನಾಗಿ ಆನಂದ ಇರುತ್ತೆ ರೀ, ಬರಬೇಕು. ಹಾಂ, ಇಲ್ಲಿ ಬಂದು ಸವಿದ್ರೆ ಚೆನ್ನಾಗಿರುತ್ತೆ. ಈ ಪ್ರಕೃತಿ ತಾಣಗಳು ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ, ನೀವು ತಿಳ್ಕೊಳ್ಳಿ ಇದ್ರ ಬಗ್ಗೆ, ಇದ್ರ ಬಗ್ಗೆ ತಿಳ್ಕೊಂಡು ಬನ್ನಿ. ಹ್ಞೂ, ಆಯಿತಾ, ಬನ್ನಿ ಬನ್ನಿ. ಇಲ್ಲಿ ಪದ್ಮಪ್ರಭು jainaru ಅಂತೇಳಿ ನೋಡಿ, ಪದ್ಮಪ್ರಭು jainaru ಆರನೇ ತೀರ್ಥಂಕರರು. ಆಯಿತಾ, ನೋಡಿ ಅವ್ರ ಪಾದಗಳು. ಹ್ಞೂ, ಹೀಗೆ ನೋಡ್ಕೊಂಡು ಬನ್ನಿ, ಚೆನ್ನಾಗಿದೆ ಜಾಗ. ಯಾರಿಗೂ ಅಷ್ಟೊಂದು ಜನರಿಗೆ ಗೊತ್ತಿಲ್ಲ ಅನಿಸುತ್ತೆ. ಇಲ್ಲಿ ಜಾಸ್ತಿ ಜನ ಬರೋದು ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಆ ಕಡೆಯಿಂದ ಜಾಸ್ತಿ ಜನ ಬರೋದು. ಆದ್ರೂ ಇಲ್ಲಿ ಯಾರಿಗೂ ಅಷ್ಟೊಂದು ಗೊತ್ತಿಲ್ಲ. ಗೊತ್ತಿರೋರಿಗೆ ಇಲ್ಲಿ ಲೋಕಲ್ ಅವ್ರಿಗೆ ಗೊತ್ತಿರುತ್ತೆ. ಆಯಿತಾ, ನೋಡಿ ಸುಮತಿನಾಥ jainaru ಅಂತೇಳಿ ಅವಿಚಲಕೂಟ ಐದನೇ ತೀರ್ಥಂಕರರು. ಹಾಂ, ನೋಡಿ. ಹ್ಞೂ, ಇವೆಲ್ಲ ತುಂಬ ಪುರಾತನ ಕಾಲದ್ದು. ಅವ್ರ ಪಾದಗಳು ತೋರಿಸ್ತೀನಿ ನೋಡಿ. ಆಯಿತಾ, ಅವ್ರ ಪಾದಗಳು ಹೀಗೆ ಇರ್ತವೆ. ಹ್ಞೂ, ಈ ಥರ ಎಲ್ಲ ನೋಡಿ, ಎಲ್ಲ ಈ ಥರ ಕಟ್ಟಿದ್ದಾರೆ, ಇನ್ನೂ ಇದ್ದಾವೆ. ಹಾಂ, ಎಲ್ಲ ತೋರಿಸ್ತೀನಿ. ಆಯಿತಾ, ಎಲ್ಲ ತೋರಿಸ್ಕೊಂಡು ನೀವು ನೋಡಿ, ಇನ್ನೊಬ್ರಿಗೂ ತೋರಿಸಿ ನೋಡಿ. ಶಂಭವನಾಥ jainaru ದತ್ತವಳಕೂಟ ಮೂರನೇ tirthankaru ಇವರು, ಮೂರನೇ tirthankaru ನೋಡಿ. ಅವ್ರ ಪಾದಗಳು ತೋರಿಸ್ತೀನಿ. ಹೀಗೆ ಸುಮಾರು ಇದ್ದಾವೆ, ಹಾಗೆ ತೋರಿಸ್ತೀನಿ ಬನ್ನಿ ನಿಮಗೆ. ತುಂಬ ಇದ್ದಾವೆ. ಹ್ಞೂ ಹೀಗೆ ತೋರಿಸ್ಕೊಂಡು ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ, ಎಲ್ಲ ನೋಡಿ ಆಯಿತಾ. ಇಲ್ಲಿ ಅಭಿನಂದನ jainaru ಅಂತೇಳಿ ಆನಂದಕೂಟ ನಾಲ್ಕನೇ tirthankaru ನೋಡಿ. ಅವ್ರ ಪಾದಗಳನ್ನ ತೋರಿಸ್ತೀನಿ, ಹಾಗೆ ತೋರಿಸ್ಕೊಂಡು ಬರ್ತೀನಿ ಬನ್ನಿ. ಇನ್ನೂ ಪಾದಗಳು ಬೇಜಾನ್ ಇದ್ದಾವೆ ಆಯಿತಾ, ಎಲ್ಲದಕ್ಕೂ ವಿಡಿಯೋ ಮಾಡ್ತೀನಿ ನೋಡಿ. ಮತ್ತು ಇನ್ನೊಂದೇನಂತಂದರೆ ನಮ್ಮ ಹಳೆ ಕಾಲದವು ಇವೆಲ್ಲ ಜೈನರದು ಆಯಿತಾ. ಜೈನ ದಿಗಂಬರರು ಮತ್ತು ಶ್ವೇತಾಂಬರರು ಅಂತೇಳಿ ಜೈನರಲ್ಲಿ ಎರಡು ಪಂಗಡ ಇದ್ದಾವೆ. ಎಲ್ಲ ಅವ್ರವ್ರ ತಪಗೆ ಇದ್ದವ್ರದ್ದು ಪಾದಗಳು ಮತ್ತು ಅವ್ರವ್ರ ಮಂಟಪಗಳನ್ನ ಇಲ್ಲಿ ಆಸೀನ ಮಾಡಿದ್ದಾರೆ. ಹಾಗೆಯೇ ಒಂದೊಂದೇ ಒಂದೊಂದೇ ತೋರಿಸ್ತೀನಿ ನಿಮಗೆ. ಹ್ಞೂ ಎಲ್ಲ ನೋಡಿ. ಹಾಂ, ಮತ್ತು ಏನು ಮಾಡೋದು, ಹೀಗೆ ಸುಮ್ಮನೆ ಬರೋದು. ನೋಡಿ ನೋಡಿ ನವಿಲು ಹಾರ್ಕೊಂಡು ಹೊರ್ಟೈತ್ರಿ, ಎಷ್ಟು ತುಂಬ ಚೆನ್ನಾಗಿದೆ ಗೊತ್ತಾ ಇಲ್ಲಿ. ಹ್ಞೂ ಇಲ್ಲಿ ನವಿಲುಗಳು ಇದ್ದಾವೆ ಆಯಿತಾ. ಒಳ್ಳೆ ನೋಡಿ ಏನು ಸಖತ್ತಾಗಿ ಕಾಣಿಸುತ್ತೆ ಕಲ್ಲಿದು. ಹ್ಞೂ ಈ ಕಲ್ಲೇ ಒಂಥರ ಅದ್ಭುತವಾಗಿ ಕಾಣಿಸುತ್ತೆ ನನಗಂತೂ. ನಿಮ್ಗೆ ಹೇಗೆ ಅನಿಸುತ್ತೆ ನನಗಂತೂ ಗೊತ್ತಿಲ್ಲ. ಹಾಂ ನೋಡಿ ಇಲ್ಲಿ ವಾಸು ಪೂಜ್ಯ jainaru ಅಂತೇಳಿ ಚಂಪಾಪುರಿ ಮಂದಾರಗಿರಿ ಹನ್ನೆರಡನೇ tirthankaru. ಹ್ಞೂ ಹೀಗೆ ಒಂದೊಂದು ಒಂದೊಂದು ಒಂದೊಂದೊಂದು ಎಲ್ಲ ರೆಡಿ ಮಾಡಿದ್ದಾರೆ. ಎಲ್ಲ ನಿಮಗೆಲ್ಲ ತೋರಿಸ್ತೀನಿ ಆಯಿತಾ. ಹ್ಞೂ ಇಲ್ಲಿ ಇಲ್ಲಿನೂ ಹೀಗೆ ಸೇಮ್ ಇದೇ ಥರನೇ ಎಲ್ಲ ಆಯಿತಾ. ತುಂಬ ಚೆನ್ನಾಗಿದೆ, ನೋಡ್ತಾಯಿರಿ ಆಯಿತಾ. ನಾನು ತೋರಿಸ್ತಾ ಇರ್ತೀನಿ, ನೀವು ನೋಡ್ತಾ ಇರಿ. ನನಗೆ ಗೊತ್ತಿರೋ ಜಾಗಗಳೆಲ್ಲ ನಿಮ್ಗೆ ತೋರಿಸ್ತಾ ಇರ್ತೀನಿ. ಹ್ಞೂ ಆಯಿತಾ.
ನನಗೆ ಗೊತ್ತಿರೋ ಜಾಗಗಳಲ್ಲಿ ನಿಮಗೆಲ್ಲ ತೋರಿಸೋ ಜವಾಬ್ದಾರಿ ನಂದು. ಇಲ್ಲಿ ನನ್ನ ಲೋಕಲಲ್ಲಿ ಏನೇನಿದೆ ನೋಡಿರಿ, ಅದೆಲ್ಲ ಫುಲ್ಲು ತೋರಿಸ್ತೀನಿ, ಆಯಿತಾ? ಹ್ಞೂ ಹಾಗೆ ಬನ್ನಿ ಮುಂದಕ್ಕೆ, ಇನ್ನೂ ಇದ್ದಾವೆ, ಇನ್ನೂ ಕರ್ಕೊಂಡೋಗಿ ತೋರಿಸ್ತಾ ಇರ್ತೀನಿ ನಿಮಗೆ. ಹಾಂ, ಇವೆಲ್ಲ ಭಾರಿ ಪುರಾತನ ಕಾಲದ್ದು ಕಾಲದ್ದು ತುಂಬ ಚೆನ್ನಾಗಿದೆ ನೋಡಿ. ಹಾಂ ಹ್ಞೂ ಮತ್ತು ಇರಿ, ಹಾಗೆ ಇಲ್ಲಿ ಸ್ವಲ್ಪ ದಾರಿ ಇಲ್ಲ, ಅದಕ್ಕೆ ಇಲ್ಲೊಂದು ಮೂರು ಬಿಟ್ಟೋಗ್ತೀನಿ, ಇಲ್ಲಾಂದರೆ ಅವನ್ನು ತೋರಿಸ್ಬಿಡ್ತೀನಿ. ಹ್ಞೂ ನೋಡಿ, ಹೀಗೆ ಮಂಟಪಗಳು ಕಟ್ಟಿ ಅವ್ರ ಹೆಜ್ಜೆಗಳನ್ನಿಕ್ಕಿ ತೀರ್ಥಂಕರದ್ದು ಅವ್ರವ್ರ ತೀರ್ಥಂಕರದ್ದು ಅವ್ರವ್ರ ಹೆಜ್ಜೆಗಳು ಹಾಕಿದ್ದಾರೆ, ಹೆಜ್ಜೆಗಳಿಟ್ಟು ಮಂಟಪ ಮಾಡಿದ್ದಾರೆ. ಹಾಂ, ತುಂಬ ಪುರಾತನವಾದ ಇವೆಲ್ಲ. ಇವನ್ನೆಲ್ಲ ನೋಡಿ ನಮಗೂ ಜಾಸ್ತಿ ದಿವಸ ಆಗಿತ್ತು ನಾನು ನೋಡಿ, ನಾನು ಈ ಕಡೆ ಬರ್ತಿರ್ಲಿಲ್ಲ ಅಷ್ಟೊಂದು. ಆದರೆ ಇವತ್ತು ಈ ವಿಡಿಯೋ ಮಾಡ್ಬೇಕಂತಲೇ ಅರ್ಧ ನಾನು ಬಂದಿದ್ದೀನಿ. ಹ್ಞೂ ಈ ಥರ ಮಂಟಪಗಳು ಒಂದಕ್ಕೊಂದು ಇದ್ದಾವೆ, ಇನ್ನೂ ಕೆಳಗಡೆನೂ ಇದೆ. ಹ್ಞೂ ನೋಡಿ, ಇದು ಒಳ್ಳೆ ಜಾಗದಲ್ಲಿದೆ. ನಿಮಗೆಲ್ಲ ಲಾಸ್ಟ್ಗೆ ಅಡ್ರೆಸ್ ಕೊಡ್ತೀನಿ. ಹಾಂ ನೋಡಿ, ಹ್ಞೂ ಇಲ್ಲಿ ತುಂಬ ಚೆನ್ನಾಗಿದೆ ಜಾಗ ರೀ. ನಾನೇನು ಅಂದ್ಕೊಂಡಿದ್ದೆ. ಹ್ಞೂ ಭಾರಿ ಒಳ್ಳೆ ಜಾಗ ಇದು. ಹ್ಞೂ ಈ ಥರ ಮಂಟಪಗಳು ಮಾಡಿಕ್ಕಿದ್ದಾರೆ. ಬನ್ನಿ, ಇನ್ನೂ ಇದ್ದಾವೆ ತೋರಿಸ್ತೀನಿ. ಹೀಗೆ ತೋರಿಸ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀನಿ. ಒಂದೊಂದೊಂದು ಮಂಟಪನೇ ನೋಡ್ಕೊಂಡು ಹೋಗಿ. ಬೆಟ್ಟ ಥರ ಇದೆ, ಅದಕ್ಕೊಂದು ಸ್ವಲ್ಪ ಉಸಿರು ಮೇಲೆ ಕೆಳಗಡೆ ಎಳಿತಾ ಇದ್ದೀನಿ, ಬೇಜಾರು ಮಾಡ್ಕೊಬೇಡಿ ಆಯಿತಾ. ನೋಡಿ, ಈ ಥರ ಪಾದಗಳು ಎಲ್ಲ ಮಂಟಪದಲ್ಲೂ ಇದೇ ಥರ ಇದೆ. ಇನ್ನು ಮುಂದೆ ಇದೆ, ತೋರಿಸ್ತೀನಿ ಬನ್ನಿ. ಹಾಗೆ ಹೀಗೆ ತೋರಿಸ್ಬೇಕಷ್ಟೆ ಜನರಿಗೆ ಎಲ್ಲಿ ಏನಿದೆ, ಹಾಂ, ಮತ್ತು ಯಾವ್ಯಾವ ಊರಲ್ಲಿ ಯಾವ್ಯಾವ ದೇವಸ್ಥಾನಗಳಿದ್ದಾವೆ ಹ್ಞೂ ತೋರಿಸೋ ಕೆಲಸ ನಮ್ಮದು ಬಹಳ ಪುರಾತನವಾದದ್ದೇ ಆಯಿತಾ. ಪುರಾತನವಾದದ್ದೇ ಹುಡುಕಿ ನಿಮ್ಗೆ ತೋರಿಸ್ತೀನಿ. ಹೀಗೆ ತೋರಿಸ್ಕೊಂಡು ಹೋಗ್ತಾ ಇರ್ತೀನಿ. ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಅವ್ರ ಅರ್ಚಕರು ಬರ್ಬೇಕಂತ ಹೇಳಿ ಕಾಯ್ತಾ ಇದ್ದೀನಿ. ಅವ್ರು ಬಂದಿದ್ದಾದ್ಮೇಲೆ ತೋರಿಸ್ತೀನಿ. ಹ್ಞೂ ನೋಡಿ, ಹದಿನೈದನೇ ತೀರ್ಥಂಕರರು. ಹ್ಞೂ ಹೀಗೆ ಮಂಟಪಗಳು ಮಾಡಿ ಎಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅವರವರು ತಪಗೈದಿರೋದು ಮತ್ತು ಅವರವರ ತೀರ್ಥ ತೀರ್ಥಂಕರರು ತೀರ್ಥಂಕರ ಹೆಸರು ಮತ್ತು ಅವ್ರು ಎಷ್ಟು ವರ್ಷ ತಪಗೈದವ್ರೆ ಅನ್ನೋದನ್ನು ನೀಟಾಗಿ ಬರೆದು ಮೆನ್ಷನ್ ಮಾಡಿ, ಆಯಿತಾ, ಮೆನ್ಷನ್ ಮಾಡಿ ಅದ್ರ ಮೇಲೆ ಹಾಕಿದ್ದಾರೆ. ಎಲ್ಲ ನೋಡಿ. ಹ್ಞೂ ನೋಡಿ, ಈ ಥರ ಮಂಟಪಗಳು ಮಾಡಿ ಕುಂಡ್ರಿಸಿದ್ದಾರೆ. ಇದು ಬರೋದು ಈ ಗೌರಿಬಿದನೂರು ತಾಲೂಕು ಹತ್ರ manchenahalli ಅಂತಿದೆ. manchenahalli ಹತ್ರ ಮ ಬಂಡಿರಾಮನಹಳ್ಳಿ ದನಗಾನಹಳ್ಳಿ ಡ್ಯಾಮ್ಗೆ ಹೋಗುತ್ತೆ ನೋಡಿ, ಆ ದಾರಿಯಲ್ಲಿ ಲೊಕೇಟ್ ಆಗಿರೋದು ಆಯಿತಾ. ಬಾಹುಬಲಿ ದೇವಸ್ಥಾನ ಮತ್ತು ಬ್ರಹ್ಮನ ದೇವಸ್ಥಾನ ಆಯಿತಾ. ಇಲ್ಲಿ ಬಾಹುಬಲಿ ದೇವಸ್ಥಾನದ ಹಿಂದ್ಗಡೆ ಇವೆಲ್ಲ ಲೊಕೇಟ್ ಆಗಿದ್ದಾವೆ. ಅವರೆಲ್ಲ ತೀರ್ಥಂಕರರು, ಆ ಬಾಹುಬಲಿ ದೇವಸ್ಥಾನಕ್ಕೆ ತೀರ್ಥಂಕರರು ಆಯಿತಾ, ಲೊಕೇಟ್ ಮಾಡಿರೋರು ಎಲ್ಲ ಇದರಲ್ಲಿ ನೋಡಿ. ಅವರವರ ತೀರ್ಥಂಕರ ಹೆಸರು ಎಲ್ಲ ಹಾಕಿ ಅವ್ರ ಪಾದಗಳು ಅಲ್ಲಿಟ್ಟು ಎಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹೀಗೆ ಸುಮಾರು ಒಂದು ಹತ್ತು ಹದಿನೈದು ಇದ್ದಾವೆ, ಎಲ್ಲ ಹಾಕ್ತೀನಿ ನೋಡಿ. ಹ್ಞೂ ಹೀಗೆ ಹ್ಞೂ ಬನ್ನಿ, ಯಾವಾಗಾದ್ರೂ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ, ಜಾಗನೂ ಚೆನ್ನಾಗಿದೆ ಆಯಿತಾ. ಇಲ್ಲಿ ತುಂಬ ಚೆನ್ನಾಗಿದೆ, ವಾತಾವರಣವೂ ಚೆನ್ನಾಗಿದೆ ಆಯಿತಾ. ಈ ಥರ ತುಂಬ ಬ್ರಹ್ಮನ ದೇವಸ್ಥಾನ ಜಾಸ್ತಿ ಕಡಿಮೆ ಸಿಗೋದು. ಆದ್ರೂ ನಿಮಗೆ ಇವತ್ತೊಂದು ಬ್ರಹ್ಮನ ದೇವಸ್ಥಾನ ಕರ್ಕೊಂಬರ್ತೀನಿ, ತೋರಿಸ್ತೀನಿ. ಆ ಬ್ರಹ್ಮನ ದೇವಸ್ಥಾನ ಎಲ್ಲ ತೋರಿಸಿ ಆಮೇಲೆ ವಿಡಿಯೋ ಕ್ಲೋಸ್ ಮಾಡಿ ಆಮೇಲೆ ನಿಮಗೆಲ್ಲ ಹಾಕ್ತೀನಿ ಯೂಟ್ಯೂಬಲ್ಲಿ, ನೋಡ್ಕೊಳ್ಳಿ. ಇದು ಕೊನೆಯದು ಈ ವಿಡಿಯೋಗೆ. ಹ್ಞೂ ನೋಡಿ ಎಲ್ಲ ಈ ಥರ ಲೊಕೇಟ್ ಮಾಡಿದ್ದಾರೆ. ಸುಮಾರು ಒಂದು ಹತ್ತು ಹದಿನೈದು ಇದ್ದಾವೆ. ಹ್ಞೂ ನೋಡಿ, ಕುಂದುನಾಥ jainaru ಜ್ಞಾನಧರ ಕೂಟ. ಹ್ಞೂ ಈ ಥರ ಎಲ್ಲ ಲೊಕೇಟ್ ಮಾಡಿ ಆಯಿತಾ, ಮಂಟಪಗಳು ಮಾಡಿ ಈ ಥರ ರೆಡಿ ಮಾಡಿದ್ದಾರೆ. ತುಂಬ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಗೆಳೆಯರೆ, ತುಂಬ ಧನ್ಯವಾದಗಳು. ಬಾಯ್.